ಈಗ ನೀವು ಒಂದು ಭಾವಚಿತ್ರ ಕಲ್ಪಿಸಿ, ಒಂದು ರಾಷ್ಟ್ರದ ಸೇನಾ ನಿಖರತೆ ಆಧುನಿಕ ಯುದ್ಧವಿಧಾನವನ್ನೇ ಪುನರ್ಲೇಖಿಸುತ್ತಿದೆ. ಈ ಕಾರ್ಯಾಚರಣೆ ಇಷ್ಟು ಸೂಕ್ಷ್ಮವಾಗಿ ನಡೆಯುತ್ತಿದೆ ಎಂತಿದ್ದರೆ ಇಡೀ ಒಂದು ಶಾಸಕವರ್ಗವೇ ಕುಸಿದುಬಿದ್ದು, ತತ್ತರಿಸಿ, ಕ್ಷಮೆ ಕೇಳುವ ಸ್ಥಿತಿಗೆ ತಲುಪಿದೆ. ಇದು ಮಧ್ಯಪ್ರಾಚ್ಯದಲ್ಲಿ ನಡೆಯುತ್ತಿರುವ ನಿಜಘಟನೆ ಇಸ್ರೇಲ್ನ A Rising Lion A Rising Lion ಎಂಬ ಕೋಡ್ನೇಮಿನಲ್ಲಿ ನಡೆಯುತ್ತಿರುವ ಆಪರೇಷನ್ ಇಂದೇ ಇತಿಹಾಸ ಬರೆದಿದೆ. ಈ ಕಾರ್ಯಾಚರಣೆ ಇರಾನ್ನ ಸೇನಾ ಮೂಲಸೌಕರ್ಯವನ್ನು ಶಸ್ತ್ರಚಿಕಿತ್ಸೆಯ ಶುದ್ಧತೆಯೊಂದಿಗೆ ಚೂರು ಚೂರು ಮಾಡುತ್ತಿದೆ. ಇನ್ನು ನಿನ್ನೆ ತೆಹ್ರಾನ್ನಲ್ಲಿ ನಡೆದ ಇಸ್ರೇಲ್ ದಾಳಿ ಹೊಸ ಬೆಳವಣಿಗೆಗಳನ್ನು ತಂದಿದೆ. ಇರಾನ್ನ ನೂತನ ಸೇನಾ ಮುಖ್ಯಸ್ಥ ಜನರಲ್ ಹಮದ್ ಹಮ್ದಾನಿಯನ್ನು ಇಸ್ರೇಲ್ ಕೊಂದಿದೆ. ಕೇವಲ ಎರಡು ದಿನಗಳ ಹಿಂದೆ ನಡೆದ ಪ್ರಾರಂಭಿಕ ಹಂತದ ಯುದ್ಧದೊಳಗೆ ಇರಾನ್ನ ಹಿರಿಯ ಸೇನಾ ನಾಯಕರನ್ನು ಇಸ್ರೇಲ್ ಕೊಂದಿತ್ತು. ಹಮ್ದಾನಿಯನ್ನು ಅವರ ಉತ್ತರಾಧಿಕಾರಿಯಾಗಿ ನೇಮಿಸಲಾಗಿತ್ತು, ಆದರೆ ಇವನು ಕೂಡ ಕಳೆದು ಹೋಗಿದ್ದಾನೆ. ಇದು ಯಾವುದೇ ಸಾಮಾನ್ಯ ಯುದ್ಧವಿಲ್ಲ, ಇದು ತಂತ್ರಶಾಸ್ತ್ರದ ಪಾಠ ಪುಸ್ತಕದಂತಿದೆ. ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಕೆಲವು ವರದಿಗಳ ಪ್ರಕಾರ ಇರಾನ್ ಸುಮಾರು ನಲವತ್ತು ಕ್ಷಿಪಣಿಗಳನ್ನು ಇಸ್ರೇಲ್ ಮೇಲೆ ಉಡಿಸಿದಂತೆ ಹೇಳಲಾಗಿತ್ತು. ಈ ಕ್ಷಿಪಣಿಗಳು ಇಸ್ರೇಲ್ ಪಟ್ಟಣಗಳನ್ನು ಹೊಡೆದಂತೆ ಬಹುತೇಕ ಮಾಧ್ಯಮಗಳು ವರದಿ ಮಾಡಿದ್ದವು. ಆದರೆ ಸತ್ಯವೇನೆಂದರೆ ಒಂದು ಕ್ಷಿಪಣಿಯು ಗುರಿಯ ತಲುಪಿಲ್ಲ, ಕೆಲವು ತಡೆಯಲ್ಪಟ್ಟಿರಬಹುದು, ಆದರೆ ಸ್ಪಷ್ಟನೆ ಇಲ್ಲ. ಇಸ್ರೇಲ್ ಪಟ್ಟಣಗಳಲ್ಲಿ ಅಲಾರಂ ಸೈರನ್ಗಳು ಮೊಳಗಿದರೂ ಏನೂ ಬಿದ್ದಿಲ್ಲ. ಇರಾನ್ನ ಪ್ರತಿದಾಳಿ ವಿಫಲವಾಗಿದೆ, ಆದರೆ ಇಸ್ರೇಲ್ನ ದಾಳಿ ಭೀತಿಕರವಾಗಿ ಯಶಸ್ವಿ. ಇಸ್ರೇಲ್ನ ದಾಳಿಯ ನಿಖರತೆಯನ್ನು ನೋಡಿದರೆ ನಂಬಲಾಗದಷ್ಟು ಅಚ್ಚರಿಯಾಗಿದೆ. ನಗೆಯ ಜೊತೆ ಹೇಳಬೇಕಾದರೆ ಇಸ್ರೇಲ್ ಒಂದು ಬಾಂಬನ್ನು ಸಹ ತಪ್ಪಿಸಿಲ್ಲ. ಇವುಗಳೆಲ್ಲ ಪೂರ್ವ ತಯಾರಿ, ಗುರಿ ನಿಖರತೆ, ತಂತ್ರಜ್ಞಾನ ಹಾಗೂ ಭಯೋತ್ಪಾದನೆಗೆ ನೀಡುತ್ತಿರುವ ಎಡಿಪಿನ ಪರಾಕಾಷ್ಠೆ. ಇರಾನ್ ಸರ್ಕಾರ ಇಪ್ಪತ್ತೇಳು ವ್ಯವಕಲನ ಇಪ್ಪತ್ತೆಂಟು ಹಿರಿಯ ಸೇನಾ ಅಧಿಕಾರಿಗಳನ್ನು ಕಳೆದುಕೊಂಡಿದ್ದೇವೆ ಅಂತಲೇ ಹೇಳುತ್ತಿದೆ. ಆದರೆ ಇಸ್ರೇಲ್ ನುಡಿದ ಉತ್ತರ, ಇರಾನ್ ನಿಜವಾದ ಸಂಖ್ಯೆ ಹೇಳಲಿ, ನಾವು ಸ್ವಲ್ಪ ದಿನಗಳ ನಂತರ ಎಲ್ಲ ವಿವರ ಕೊಡುತ್ತೇವೆ. ಪ್ರಥಮ ದಿನದ ದಾಳಿಯೇ ಎಲ್ಲವನ್ನೂ ಹೇಳಿತು. ಗುರಿ ಇರಾನ್ನ ಅಣು ವಿಜ್ಞಾನಿಗಳು ಮತ್ತು ರಕ್ಷಣಾ ಅಧಿಕಾರಿಗಳು. ತೆಹ್ರಾನ್ನಲ್ಲಿ ಐದು ಭಾರೀ ಕಾರು ಬಾಂಬ್ ಸ್ಫೋಟಗಳು, ಕೆಲವೊಂದು ಅಣು ವಿಜ್ಞಾನಿಗಳ ನಿವಾಸದ ಮೇಲೆ. ಇಡೀ ನಗರ ನಡುಗಿತು. ಅಲ್ಲದೆ ಪೊಲೀಸ್ ಹೆಡ್ ಕ್ವಾರ್ಟರ್ ಕೂಡ ನೆಲಸಮವಾಗಿದೆ. ಡಿಫೆನ್ಸ್ ಹೆಡ್ ಕ್ವಾರ್ಟರ್ ಎಂಬತ್ತು ಎಕರೆ ವಿಸ್ತೀರ್ಣದಲ್ಲಿತ್ತು. ಹದಿಮೂರು ಕಟ್ಟಡಗಳೊಡನೆ ಭೂಗತ ಆಧಾರ ಸೌಕರ್ಯಗಳೊಂದಿಗೆ ಅದು ಈಗ ಇತಿಹಾಸ. ಇದೆಲ್ಲವೂ ಆಗುತ್ತಿದ್ದಂತೆ ಇರಾನ್ನ ಇಡೀ ಶಕ್ತಿ ಕೇಂದ್ರ ತತ್ತರಿಸಿತು. ಕಾರು ಬಾಂಬುಗಳು ಜವಾನ ಮಾಲುಮಾತಿಗೆ ಸಂಬಂಧಿಸಿದ ಸ್ಥಳಗಳಲ್ಲಿ ಸ್ಫೋಟಗೊಂಡವು. ಜನರಲ್ಲಿ ಭಯ, ಉಕ್ಕುವ ಶಕ್ತಿಯ ಸಂದೇಶ. ಐದನೇ ದಿನಕ್ಕೆ ಬರುತ್ತಿದ್ದಂತೆ ಇರಾನ್ ವಿಶ್ವದ ಮುಂದೆ ಯುದ್ಧ ನಿಲ್ಲಿಸಿ ಎಂದು ವಿನಂತಿ ಮಾಡುತ್ತಿದೆ. ಇಸ್ರೇಲ್ನ ಮಾಧ್ಯಮಗಳಲ್ಲಿ ಬಂದ ಮಾಹಿತಿಗಳ ಪ್ರಕಾರ ಇಸ್ಲಾಮಿಕ್ ರಾಜತಂತ್ರದ ಶಿರೋಮಣಿ ಅಲಿ ಖಮೆನಿಯೇ ಈಗ ತನಗೆ ತಾನೇ ಸ್ಥಳಾಂತರಿಸುತ್ತಿದ್ದಾರೆ. ಈಗಾಗಲೇ ನಾಲ್ಕು ಬಾರಿ. ಪ್ರತಿ ಬಾರಿ ಜಾಗ ಬದಲಿಸಿದಾಗ ಇಸ್ರೇಲ್ ಸಂದೇಶ ಕಳಿಸುತ್ತದೆ, ನಾವು ನೋಡುತ್ತಿದ್ದೇವೆ, ಇದು ಕೇವಲ ದಾಳಿ ಅಲ್ಲ, ಇದು ಮನಸ್ಸಿನ ಮೇಲೆ ದಾಳಿ, ಭಾವನೆಗಳ ಮೇಲೆ ದಾಳಿ.
ಸೇನಾ ಅಧಿಕಾರಿಗಳಿಗೆ ದಾಳಿ ಮಾಡುವ ಮೊದಲು ಅವರ ಕುಟುಂಬಗಳಿಗೆ ವಾರ್ನಿಂಗ್ ಕಳಿಸಲಾಗುತ್ತದೆ. ನಿಮ್ಮ ಪತಿ, ತಂದೆ ಐದು ನಿಮಿಷದಲ್ಲಿ ಹೋದ್ರು. ಹಾಗೆ ನಿಖರವಾಗಿ ಸಂಭವಿಸುತ್ತದೆ. ಇರಾನ್ನ ಸರ್ಕಾರವೇ ತನ್ನ ಜನರ ಮುಂದೆ ನಡುಗುತ್ತಿದೆ, ದಣಿದು ಹೋಗಿದೆ. ಇರುವುದು ಖಾಲಿ ಭಾಷಣ. ಇಸ್ರೇಲ್ನ ರಕ್ಷಣಾ ಸಚಿವರು ಒಂದು ಸ್ಟೇಟ್ ಟಿವಿಗೆ ಇದಂತೆ ಹೇಳಿದರು: ನೀವೀಗ ಟಾರ್ಗೆಟ್ ಆಗ್ತೀರಾ, ರೆಡಿಯಾಗಿ. ಇಸ್ರೇಲ್ನ ನೀತಿಯೇ ಇದಾಗಿದೆ. ದಾಳಿ ಮಾಡುವ ಮೊದಲು ನಾಗರಿಕರಿಗೆ ಎಚ್ಚರಿಕೆ. ಭದ್ರತಾ ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ಸಂದೇಶ: ಈಗ ನಿಮ್ಮ ಮೇಲೆ ಬಾಂಬ್ ಬೀಳುತ್ತೆ, ನಂತರ ಏನು ಆಗುತ್ತೆ ಎಂಬುದು ಎಲ್ಲರಿಗೂ ಗೊತ್ತು. ಈ ಯುದ್ಧ ಮಾತ್ರ ಭೌತಿಕವಾಗಿಲ್ಲ. ಇದು ತಂತ್ರಜ್ಞಾನವನ್ನು, ನವವಿಧಾನವನ್ನು ಬಳಸುವ ಶಕ್ತಿಯ ಪ್ರಾತಿನಿಧ್ಯ. ಇರಾನ್ನ ಮೊಬೈಲ್ ನೆಟ್ವರ್ಕ್ಗೂ ಇಸ್ರೇಲ್ ಲಗ್ಗೆಯಾಗುತ್ತಿದೆ. ಯಾವಾಗ ದಾಳಿ, ಯಾವ ಲೆವೆಲ್, ಯಾವ ವಿಜ್ಞಾನಿ, ಎಲ್ಲವೂ ಮೆಸೇಜ್ ಮೂಲಕ. ಇನ್ನು ಶಾಕ್ ಬಾಕಿಯೇ ಇದೆ. ಇಸ್ರೇಲ್ ಅವರ ಅತ್ಯಾಧುನಿಕ ಎಐ ವ್ಯವಸ್ಥೆ ಗಾಸ್ಪೆಲ್ ಅನ್ನು ಇನ್ನೂ ಬಳಸಿಲ್ಲ. ಇದು ಒಂದೇ ಬಾರಿಗೆ ಇನ್ನೂರ ಗುರಿಗಳನ್ನು ನಿಖರವಾಗಿ ಹೊಡೆಯಬಲ್ಲದು. ಭವಿಷ್ಯದಲ್ಲಿ ಇದರ ಪರಿಣಾಮ ಕಲ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಇರಾನ್ನ ಕ್ಷಿಪಣಿಗಳ ಉತ್ಪತ್ತಿ ಕೇಂದ್ರಗಳು ಜನವಸತಿಗಳ ಹತ್ತಿರವಿದ್ದವು. ಇಸ್ರೇಲ್ ಆದಷ್ಟು ಮುಂಚಿತವಾಗಿ ಎಚ್ಚರಿಸಿದ ನಂತರ ಅವುಗಳನ್ನು ನೆಲಸಮ ಮಾಡಿತು. ಇರಾನ್ನ ರಾಜ್ಯ ಮಾಧ್ಯಮ ಕೇಂದ್ರಗಳು ಕೂಡ ಮಣ್ಣು ಮಣ್ಣಾಗಿವೆ. ಈಗ ಇರಾನ್ ಏನು ಮಾಡಬಹುದು? ವಿಜ್ಞಾನಿಗಳು ಸತ್ತಿದ್ದಾರೆ, ಸೇನಾ ನಾಯಕರಿಲ್ಲ, ಖಮೆನಿ ಓಡಾಡುತ್ತಿದ್ದಾರೆ. ಇಸ್ರೇಲ್ ಹೀಗೆ ನೋಡುತ್ತೆ, ನೀವು ಎಲ್ಲಿದ್ದೀರೋ ಗೊತ್ತಿದೆ. ಇರಾನ್ನ ಜನತೆ ಇಂದಿನ ಸ್ಥಿತಿಗೆ ಕಾರಣವಾಗಿರುವ ಇಸ್ಲಾಮಿಕ್ ಸರ್ಕಾರವನ್ನು ತಿರಸ್ಕರಿಸುತ್ತಿದ್ದಾರೆ. ಜನರೇ ಈಗ ಹೊಸ ಶಕ್ತಿಯಾಗಿ ರೂಪುಗೊಳ್ಳುತ್ತಿದ್ದಾರೆ. ಇಸ್ರೇಲ್ನ ಎ ರೈಸಿಂಗ್ ಲಯನ್ ಕಾರ್ಯಾಚರಣೆ ಒಂದು ಪವಿತ್ರ ಸಂದೇಶವಾಗಿದೆ. ನಿದ್ರಿಸುತ್ತಿದ್ದ ಸಿಂಹ ಎದ್ದಿದೆ ಮತ್ತು ಅದು ಹೊಂಚು ಹಾಕುತ್ತಿಲ್ಲ, ದಂಗೆ ಮಾಡುತ್ತಿದೆ. ಇನ್ನೂ ಒಂದು ಭವಿಷ್ಯವಾಣಿ: ಬಹುಶಃ ಶೀಘ್ರದಲ್ಲಿಯೇ ಇರಾನ್ ಆಡಳಿತ ತಂತ್ರ ಬದಲಾಗುತ್ತದೆ. ಅಮೆರಿಕ ಪೂರ್ಣ ಪ್ರಮಾಣದಲ್ಲಿ ಯುದ್ಧಕ್ಕೆ ಇಳಿದರೆ ಈ ಥಿಯೋಕ್ರೆಟಿಕ್ ಟೆರರಿಸ್ಟ್ ಸ್ಟೇಟ್ ಇತಿಹಾಸವಾಗುತ್ತದೆ. ಖಮೆನಿ ಪರದಾಡುತ್ತಿರುವುದು, ಸೇನಾ ವ್ಯವಸ್ಥೆ ಹಾಳಾಗಿದೆ, ಪ್ರಚಾರಕ ಕಾರ್ಮಿಕ ಭೀತಿಯಿಂದ ನಡುಗುತ್ತಿದ್ದಾರೆ. ಇಸ್ರೇಲ್ ತಂತ್ರಜ್ಞಾನ ಶಕ್ತಿಯಿಂದ ಹೊಸ ಯುದ್ಧ ಶಾಸ್ತ್ರವನ್ನು ಬರೆಯುತ್ತಿದೆ. ಇದು ಕೇವಲ ಒಂದು ಸಂಘರ್ಷವಲ್ಲ, ಇತಿಹಾಸದ ತಿರುವು. ಇನ್ನೊಂದು ದಿನ, ಇನ್ನೊಂದು ಗಂಟೆ, ಇನ್ನೊಂದು ದಾಳಿ. ಲಯನ್ನ ಗರ್ಜನೆಯ ಪ್ರಭಾವ ಇನ್ನೂ ಮುಂದುವರಿಯಲಿದೆ.